ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮಧು ಮತ್ತು ಅರವಿಂದ್ನ ಮದುವೆ ನಡೆದದ್ದು 3 ವರ್ಷಗಳ ಹಿಂದೆ. ಅರವಿಂದ್ ಕೇವಲ ಗುಣವಂತನಷ್ಟೇ ಅಲ್ಲ, ತನ್ನ ಕುಟುಂಬದ ಪಾಲಿಗೆ ದೀಪವಾಗಿದ್ದವನು. ಮಧು ಕೂಡ ಆ ದೊಡ್ಡ ಮನೆತನದ ಹಿರಿಮೆಯನ್ನು ನೋಡಿ ಸಂಭ್ರಮದಿಂದಲೇ ಸೊಸೆಯಾಗಿ ಬಂದಿದ್ದಳು. ಆದರೆ ಹೂವಿನ ಹಾಸಿಗೆಯಂತಿದ್ದ ಮದುವೆಯ ಜೀವನ ವಾಸ್ತವದ ಮುಳ್ಳಿನ ಹಾದಿಗೆ ತಿರುಗಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ಮಧು ಮತ್ತು ಅರವಿಂದ್ನ ಜೀವನವು ಒಂದು ನದಿಯ ಹಾಗೆ. ಆರಂಭದಲ್ಲಿ ಪ್ರಶಾಂತವಾಗಿ ಸುಂದರವಾಗಿ ಹರಿದರೂ ಆರ್ಥಿಕ ಮುಗ್ಗಟ್ಟಿನ ಬಂಡೆಗಳಿಗೆ ತಗುಲಿದಾಗ ಅದು ಅನಿರೀಕ್ಷಿತ ತಿರುವುಗಳನ್ನು ಪಡೆಯಿತು. ಮದುವೆಯಾದ ಹೊಸದರಲ್ಲಿ ಅರವಿಂದ್ ಮತ್ತು ಮಧು ಇಬ್ಬರು ಒಬ್ಬರಿಗೊಬ್ಬರು ನೆರಳಾಗಿದ್ದರು. ಅರವಿಂದ್ನಿಗೆ ಮಧು ಕೇವಲ ಹೆಂಡತಿಯಲ್ಲ, ಅವಳು ಅವನ ಕನಸುಗಳಿಗೆ ಸ್ಪಂದಿಸುವ ಗೆಳತಿಯಾಗಿದ್ದಳು. ಮಧು ಕೂಡ ಅರವಿಂದ್ನ ಸೌಮ್ಯ ಸ್ವಭಾವಕ್ಕೆ ಮಾರು ಹೋಗಿದ್ದಳು. ಅವರ ಸಣ್ಣ ಸಂಸಾರದಲ್ಲಿ ನಗು ತುಂಬಿತ್ತು. ಒಂದು ಸಂಜೆ ಕೆಲಸದಿಂದ ಬಂದ ಅರವಿಂದ್ ಮಧುವಿಗೆ ಒಂದು ಸಣ್ಣ ಮಲ್ಲಿಗೆ ಹೂವಿನ ಹಾರ ತಂದಿದ್ದ. ಯಾಕೆ ಇವತ್ತು ವಿಶೇಷ ಎಂದು ಮಧು ಕೇಳಿದಾಗ ಅರವಿಂದ್ ನಕ್ಕು, ವಿಶೇಷ ಏನಿಲ್ಲ ಮಧು, ಈ ಹೂವಿನ ಪರಿಮಳ ನಿನ್ನ ನಗುವಿನ ಮುಂದೆ ಕಡಿಮೆ ಅನ್ನಿಸಿತು, ಅದಕ್ಕೆ ತಂದೆ ಅಂದಿದ್ದ. ಆಗ ಮಧುವಿನ ಮುಖದಲ್ಲಿ ಮೂಡಿದ ನಾಚಿಕೆ ಮತ್ತು ಪ್ರೀತಿ ಅವರ ಸಂಬಂಧದ ಆಳವನ್ನು ತೋರಿಸುತ್ತಿತ್ತು. ಅವರು ಭವಿಷ್ಯದ ಬಗ್ಗೆ ಸಾವಿರಾರು ಕನಸುಗಳನ್ನು ಕಂಡಿದ್ದರು. ಒಂದು ಪುಟ್ಟ ಮನೆ, ಮಕ್ಕಳ ಓದು, ತಂದೆ ತಾಯಿಯ ನೆಮ್ಮದಿಯ ವಿಶ್ರಾಂತಿ ಜೀವನ, ಹೀಗೆ ಪ್ರತಿಯೊಂದು ಬಣ್ಣ ಬಣ್ಣದ ಚಿತ್ರಗಳಾಗಿದ್ದವು. ಆದರೆ ಕಾಲದ ಗತಿ ಬದಲಾಯಿತು. ಮನೆಯ ಹಿರಿಯ ಮಗನಾಗಿ ಅರವಿಂದ್ನ ಹೆಗಲ ಮೇಲೆ ಜವಾಬ್ದಾರಿಗಳ ಪರ್ವತವೇ ಇತ್ತು. ಅಕ್ಕಂದಿರಾದ ನಯನ ಮತ್ತು ಅನು ಮದುವೆಯಾಗಿ ಹೋದರೂ ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿರಲಿಲ್ಲ. ಅರವಿಂದ್ನ ತಂದೆಯ ನಿವೃತ್ತಿಯ ನಂತರ ಮನೆಯ ಏಕೈಕ ಆದಾಯದ ಮೂಲ ಅರವಿಂದ್ನ ಸಂಬಳ ಮಾತ್ರವಾಗಿತ್ತು. ಒಂದು ದಿನ ಮಧು ಅಡುಗೆ ಮನೆಯಲ್ಲಿ ಸಾಮಗ್ರಿಗಳ ಪಟ್ಟಿ ಮಾಡುತ್ತಿದ್ದಾಗ ಅರಿವಾಯಿತು, ಸಂಬಳ ಬಂದ ಒಂದೇ ವಾರದಲ್ಲಿ ಕೈಯಲ್ಲಿದ್ದ ಹಣ ಖಾಲಿಯಾಗಿದೆ. ಅರವಿಂದ್ನ ತಾಯಿಗೆ ಅನಿರೀಕ್ಷಿತವಾಗಿ ಹೃದಯದ ತೊಂದರೆ ಕಾಣಿಸಿಕೊಂಡಿತು. ಆಸ್ಪತ್ರೆಗೆ ಸೇರಿದ ದಿನವೇ 10,000 ರೂಪಾಯಿ ಬೇಕಾಗಿತ್ತು. ಅರವಿಂದ್ ಅತ್ತಿತ್ತ ಓಡಾಡಿ ತನ್ನ ಗೆಳೆಯರ ಬಳಿ ಸಾಲ ಪಡೆದ. ಆ ರಾತ್ರಿ ಅವನು ಮನೆಗೆ ಬಂದಾಗ ಅವನ ಮುಖದಲ್ಲಿ ಆ ಹಳೆಯ ನಗು ಇರಲಿಲ್ಲ. ಬದಲಿಗೆ ಹೇಗೆ ತೀರಿಸಲಿ ಎಂಬ ಆತಂಕವಿತ್ತು. ಒಂದು ಭಾನುವಾರ ಮಧ್ಯಾಹ್ನ ಅರವಿಂದ್ ಹಳೆಯ ಡೈರಿಯಲ್ಲಿ ಲೆಕ್ಕ ಹಾಕುತ್ತಾ ಕುಳಿತಿದ್ದ. ಮಧು ಮೆಲ್ಲಗೆ ಬಂದು ಅವನ ಹತ್ತಿರ ಕುಳಿತಳು. ಅರವಿಂದ್, ಒಂದು ಮಾತು ಹೇಳಲಾ? ನಾನು ಮದುವೆಗೆ ಮುಂಚೆ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದೆ ಅನ್ನೋದು ನಿಮಗೆ ಗೊತ್ತು. ಈಗಲೂ ನನಗೊಂದು ಒಳ್ಳೆಯ ಅವಕಾಶ ಇದೆ. ನಾನು ಕೆಲಸಕ್ಕೆ ಹೋದರೆ ನಮ್ಮ ಈ ಸಾಲಗಳನ್ನು ಬೇಗ ತೀರಿಸಬಹುದು. ನಿಮಗೂ ಸ್ವಲ್ಪ ನೆಮ್ಮದಿ ಸಿಗುತ್ತದೆ. ಅರವಿಂದ್ ಕೈಯಲ್ಲಿದ್ದ ಪೆನ್ನನ್ನು ಕೆಳಗಿಟ್ಟು ಮಧುವನ್ನು ತೀಕ್ಷ್ಣವಾಗಿ ನೋಡಿದ. ಅವನಿಗೆ ಅದು ಪ್ರೀತಿಯ ಸಲಹೆಯಾಗಿ ಕಾಣಲಿಲ್ಲ. ಬದಲಿಗೆ ತನ್ನ ಅಸಮರ್ಥತೆಯ ನೆನಪಿನಂತೆ ಕಂಡಿತು. ಮಧು, ನಮ್ಮ ಮನೆಯಲ್ಲಿ ಇದುವರೆಗೂ ಹುಡುಗಿಯರು ಹೊರಗೆ ಹೋಗಿ ದುಡಿದಿಲ್ಲ. ನನ್ನ ಅಕ್ಕಂದಿರೇ ಹೋಗಲಿಲ್ಲ. ಇನ್ನು ನೀನು ಹೋಗುವುದೇ? ಸಮಾಜದಲ್ಲಿ ನನಗೊಂದು ಗೌರವವಿದೆ. ಜನರು ಏನನ್ನುತ್ತಾರೆ? ಅರವಿಂದಿಗೆ ಹೆಂಡತಿಯನ್ನು ಸಾಕುವ ಯೋಗ್ಯತೆ ಇಲ್ಲ ಎನ್ನಬೇಕೆ ಎಂದು ಗಟ್ಟಿಯಾಗಿ ಹೇಳಿದ.
ಮಧು ಸಮಾಧಾನಪಡಿಸಲು ಪ್ರಯತ್ನಿಸಿದಳು. ಅರವಿಂದ್, ಇದು ಯೋಗ್ಯತೆಯ ಪ್ರಶ್ನೆಯಲ್ಲ, ಇದು ಕಾಲದ ಅಗತ್ಯ. ಒಬ್ಬರೇ ಸಂಸಾರವನ್ನು ಹೊರಲು ಕಷ್ಟವಾಗುತ್ತಿದೆ ಅಲ್ವಾ? ಆದರೆ ಅರವಿಂದ್ನಿಗೆ ತನ್ನ ಗಂಡಸುತನ ಮತ್ತು ಕುಟುಂಬದ ಮರ್ಯಾದೆ ಎಂಬ ಭ್ರಮೆಗಳು ಮುಖ್ಯವಾಗಿದ್ದವು. ಹಣ ಇಲ್ಲದಿದ್ದರೆ ನಾನು ಹೇಗೋ ಹೊಂದಿಸುತ್ತೇನೆ. ನೀನು ಮನೆಯಲ್ಲಿದ್ದು ಅಪ್ಪ ಅಮ್ಮನನ್ನು ನೋಡಿಕೊಂಡರೆ ಸಾಕು. ಹಣದ ಬಗ್ಗೆ ಮಾತನಾಡಬೇಡ ಎಂದು ಹೇಳಿ ಕೋಪದಿಂದ ಅಲ್ಲಿಂದ ಹೊರಟು ಹೋದ. ಆ ದಿನದಿಂದ ಇಬ್ಬರ ನಡುವೆ ಮಾತು ಕಡಿಮೆಯಾಯಿತು. ಪ್ರೀತಿ ಇದ್ದ ಜಾಗದಲ್ಲಿ ಈಗ ಅಸಮಾಧಾನ ಕುಳಿತಿತ್ತು. ಮಧು ಮಾಡುತ್ತಿದ್ದ ಪ್ರತಿಯೊಂದು ಕೆಲಸವೂ ಅರವಿಂದ್ನಿಗೆ ಕಿರಿಕಿರಿ ಉಂಟು ಮಾಡುತ್ತಿತ್ತು. ಮಧು ಕೂಡ ಅರವಿಂದ್ನ ಮೊಂಡುತನ ನೋಡಿ ಬೇಸತ್ತಿದ್ದಳು. ಈ ದೊಡ್ಡ ಸಂಸಾರಕ್ಕೆ ನೊಗ ಹೊತ್ತ ಎತ್ತು ನಾನು ಎಂದು ಅರವಿಂದ್ ಅತ್ತೆ ಮಾವನ ಮುಂದೆ ಹೇಳಿದಾಗ ಮಧುವಿಗೆ ತನ್ನ ಅಸ್ತಿತ್ವದ ಬಗ್ಗೆಯೇ ಸಂಶಯ ಮೂಡಿತು. ನಾನು ಕೇವಲ ಮನೆಯ ಕೆಲಸದಾಕೆಯೇ? ನನಗೆ ಸಹಾಯ ಮಾಡಲು ಅವಕಾಶವಿಲ್ಲವೇ ಎಂದು ಅವಳು ಮನಸ್ಸಿನಲ್ಲಿ ಕೊರಗಿದಳು. ಅತ್ತೆ ಮಾವನ ನಿರಂತರ ಅನಾರೋಗ್ಯ, ಔಷಧದ ಬೆಟ್ಟದಂತಹ ಬಿಲ್ಗಳು ಮತ್ತು ಮನೆಗೆ ಮಾಡಿದ ಹಳೆಯ ಸಾಲದ ಕಂತುಗಳು ಅರವಿಂದ್ನ ಹೆಗಲನ್ನು ಕುಗ್ಗಿಸುತ್ತಿದ್ದವು. ಅರವಿಂದ್ ಬೆಳಗ್ಗೆಯಿಂದ ರಾತ್ರಿಯವರೆಗೂ ದುಡಿದರೂ ಬರುವ ಸಂಬಳ ತಿಂಗಳಿಗೆ 15ನೇ ತಾರೀಕಿಗೆ ಮುಗಿದು ಹೋಗುತ್ತಿತ್ತು. ಅವನು ಯಾರಿಗೂ ತಿಳಿಯದಂತೆ ರಾತ್ರಿ ಹೊತ್ತು ಆಫೀಸ್ನ ಫೈಲ್ಗಳನ್ನು ಮನೆಗೆ ತಂದು ಹೆಚ್ಚುವರಿ ಕೆಲಸ ಮಾಡುತ್ತಿದ್ದುದನ್ನು ಮಧು ಗಮನಿಸಿದಳು. ಅವನ ಕಣ್ಣಿನ ಕೆಳಗಿನ ಕಪ್ಪು ವರ್ತುಲಗಳು ಅವಳನ್ನು ಕಾಡತೊಡಗಿದವು. ಒಂದು ರಾತ್ರಿ ಅರವಿಂದ್ ಹೈರಾಣಾಗಿ ಬಂದು ಕುಳಿತಾಗ ಮಧು ಅವನ ಪಕ್ಕದಲ್ಲಿ ಕುಳಿತು ಮೆಲ್ಲಗೆ ಹೇಳಿದಳು, ನೋಡಿ ಅರವಿಂದ್, ನಾನು ಇನ್ನೊಮ್ಮೆ ಹೇಳುತ್ತಿದ್ದೇನೆ, ನಿನ್ನ ಪರಿಸ್ಥಿತಿ ನನ್ನಿಂದ ನೋಡಲಾಗುತ್ತಿಲ್ಲ. ನಾನು ಕೂಡ ಕೆಲಸಕ್ಕೆ ಹೋದರೆ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಸಹಾಯವಾಗುತ್ತೆ, ಅತ್ತೆಯ ಚಿಕಿತ್ಸೆಗೂ ಅನುಕೂಲವಾಗುತ್ತೆ. ಈ ಮಾತು ಕೇಳುತ್ತಿದ್ದಂತೆ ಅರವಿಂದ್ನ ಮುಖ ಗಂಭೀರವಾಯಿತು. ಅವನಲ್ಲಿರುವ ಪುರುಷತ್ವದ ಅಹಂಕಾರ ಮತ್ತು ಕುಟುಂಬದ ಗೌರವದ ಕಲ್ಪನೆ ಜಾಗೃತವಾಯಿತು. ಬೇಡ ಅಂದಿದ್ದೇನಲ್ಲ, ನೀನು ಹೊರಗೆ ಹೋಗಿ ದುಡಿದರೆ ನನ್ನ ಮರ್ಯಾದೆ ಹೋಗುತ್ತದೆ. ಮಧು, ನನ್ನ ಮನೆಯ ಹೆಣ್ಣು ಮಕ್ಕಳು ಇದುವರೆಗೂ ಹೊರಗೆ ಹೋಗಿ ದುಡಿದಿಲ್ಲ. ನನ್ನ ತಂದೆ ತಾಯಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು. ಹಣದ ವಿಷಯಕ್ಕೆ ಬಂದರೆ ನಾನೊಬ್ಬನೇ ಸಾಕು. ನಾನಿರುವಾಗ ನೀನ್ಯಾಕೆ ಇಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತೀಯಾ? ದಯವಿಟ್ಟು ಈ ವಿಷಯವನ್ನು ಮತ್ತೆ ಎತ್ತಬೇಡ ಎಂದು ಖಡಾಖಡಿಯಾಗಿ ನಿರಾಕರಿಸಿದ. ದಿನಗಳು ಕಳೆದಂತೆ ಈ ವಿಷಯ ಮಧು ಮತ್ತು ಅರವಿಂದನ ನಡುವೆ ದೊಡ್ಡ ಗೋಡೆಯನ್ನು ನಿರ್ಮಿಸಿತು. ಪರಸ್ಪರ ಮಾತನಾಡುವುದೇ ಅಪರೂಪವಾಯಿತು. ಮನೆಯಲ್ಲಿದ್ದ ಆ ಹಳೆಯ ಸ್ನೇಹ ಒಮ್ಮತ ಮಾಯವಾಗಿತ್ತು. ಅರವಿಂದ್ ತನ್ನ ಕಷ್ಟವನ್ನು ಮರೆಮಾಚಲು ಮೌನಕ್ಕೆ ಶರಣಾದನು. ಮಧು ತನ್ನ ಅಸಹಾಯಕತೆಯಿಂದ ಸಿಡಿಮಿಡಿಗೊಳ್ಳತೊಡಗಿದಳು. ಇಷ್ಟು ದೊಡ್ಡ ಸಂಸಾರದ ನೊಗ ಹೊತ್ತ ಎತ್ತು ನಾನು ಎಂದು ಅರವಿಂದ್ ಆಗಾಗ ಆಡುವ ಮಾತು ಮಧುವಿಗೆ ನೋವು ತರುತ್ತಿತ್ತು. ಮಧು ಒಂದು ದಿನದ ಮಟ್ಟಿಗೆ ಮನಸ್ಸಿನ ಶಾಂತಿಗಾಗಿ ಮತ್ತು ಅರವಿಂದ್ನಿಗೆ ತನ್ನ ಮೌಲ್ಯವನ್ನು ತಿಳಿಸಲು ತನ್ನ ತಾಯಿ ಜಾನಕಮ್ಮನ ಮನೆಗೆ ಬಂದಳು. ಮಗಳ ಬಾಡಿದ ಮುಖ ಮತ್ತು ಕಣ್ಣಲ್ಲಿನ ನೀರನ್ನು ಕಂಡ ತಾಯಿ ಜಾನಕಮ್ಮ ಗಾಬರಿಯಾದರು. ಮಧು ಅಲ್ಲಿಗೆ ಬಂದಿರುವುದು ಬರೀ ಭೇಟಿಗಲ್ಲ, ಬದಲಿಗೆ ದೊಡ್ಡದೊಂದು ಮಾನಸಿಕ ಸಂಘರ್ಷದಿಂದ ಬಂದಿರುವುದೆಂದು ಅವರಿಗೆ ಅರಿವಾಯಿತು. ಮಧ್ಯಾಹ್ನದ ಬಿಸಿಲು ಮನೆಯ ಅಂಗಳದಲ್ಲಿ ಹರಡಿಕೊಂಡಿತು. ಮಧು ಕೈಯಲ್ಲಿದ್ದ ಕೆಲಸವನ್ನೇ ದಿಟ್ಟಿಸುತ್ತಾ ಕುಳಿತಿದ್ದಳು. ತಾಯಿ ಜಾನಕಮ್ಮ ಮಗಳ ಮುಖವನ್ನೇ ನೋಡುತ್ತಿದ್ದರು. ಮಗಳ ಕಣ್ಣಲ್ಲಿ ಮುಂಚಿನ ಆ ಚೈತನ್ಯವಿರಲಿಲ್ಲ.
ಬದಲಿಗೆ ಯಾವುದೋ ಹಠ ಮತ್ತು ನಿರ್ಧಾರದ ಛಾಯೆ ಇತ್ತು. ಜಾನಕಮ್ಮ ನಿಧಾನವಾಗಿ ಮಗಳ ಹತ್ತಿರ ಬಂದು ಕುಳಿತರು. ನೋಡು ಮಧು, ನಿಂದು ಬರೀ ಹುಚ್ಚಾಟ ಕಣೆ. ಅರವಿಂದ್ ದೇವರಂತ ಮನುಷ್ಯ. ಇವತ್ತಿನ ಕಾಲದಲ್ಲಿ ಹೆಂಡತಿಯನ್ನ ಅಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವವರು ಯಾರಿದ್ದಾರೆ? ಅವರಿಗಿಷ್ಟವಿಲ್ಲದ ಕೆಲಸ ನಿನಗ್ಯಾಕೆ? ದುಡಿದು ತರುವ ಗಂಡನಿಗೆ ಧೈರ್ಯ ಇರುವಾಗ ನೀನೇಕೆ ನಿಶ್ಚಿಂತೆಯಿಂದ ಇರಬಾರದು ಎಂದರು. ಮಧು ಮೌನವಾಗಿದ್ದಳು. ತಾಯಿ ಮುಂದುವರಿಸಿದರು. ಮೊದಲಿದ್ದ ಹಾಗೆ ಮನೆ ಮಕ್ಕಳು ಅಂತ ಇರಬಾರದೆ? ನಿಮ್ಮಿಬ್ಬರ ಮಧ್ಯೆ ಮೊದಲಿನ ತರಹ ಆ ಒಮ್ಮತ, ಆ ಸ್ನೇಹ ಈಗ ಇಲ್ಲ ಅಂತ ಗೊತ್ತಾಗಿ ನನಗೆ ತುಂಬ ನೋವಾಗ್ತಾ ಇದೆ ಮಗಳೇ. ಮಧು ನಿಟ್ಟುಸಿರು ಬಿಟ್ಟಳು. ಅಮ್ಮ, ಅವರು ಒಳ್ಳೆಯವರು ಅನ್ನೋದ್ರಲ್ಲಿ ಸಂಶಯವಿಲ್ಲ. ಆದರೆ ಆ ದೊಡ್ಡ ಸಂಸಾರದ ಜವಾಬ್ದಾರಿ ಕೇವಲ ಅವರೊಬ್ಬರ ಮೇಲೆಯೇ ಇರಬೇಕಾ? ಅವರು ಬೇಡ ಅಂದಿದ್ದಕ್ಕೆ ನಾನು ಸುಮ್ಮನಿದ್ದರೆ ಮುಂದೆ ಕಷ್ಟ ಬಂದಾಗ ಏನು ಮಾಡುವುದು? ಮಧು ಯೋಚನೆಗೆ ಬಿದ್ದಳು. ಈ ಮನೆಗೆ ಅವಳು ಸೊಸೆಯಾಗಿ ಬಂದಾಗ ಪರಿಸ್ಥಿತಿ ಬೇರೆಯೇ ಇತ್ತು. ಅರವಿಂದ್ನ ಅಕ್ಕಂದಿರಾದ ನಯನ ಮತ್ತು ಅನು ಇಬ್ಬರು ತುಂಬಾ ಬುದ್ಧಿವಂತರು. ಅವರಿಗೆ ಓದಬೇಕೆಂಬ ಆಸೆ ಇತ್ತು. ಸ್ವಂತ ಕಾಲಿನ ಮೇಲೆ ನಿಲ್ಲಬೇಕೆಂಬ ಹಂಬಲವಿತ್ತು. ಆದರೆ ಆ ಕಾಲದ ಸಂಪ್ರದಾಯ ಮತ್ತು ಮನೆಯ ಪರಿಸ್ಥಿತಿ ಅದಕ್ಕೆ ಪೂರಕವಾಗಿರಲಿಲ್ಲ. ನಯನ ಮತ್ತು ಅನುಗೆ ಕೆಲಸಕ್ಕೆ ಹೋಗಲು ಇಷ್ಟ ಇರಲಿಲ್ಲ ಎಂದು ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಸತ್ಯ ಬೇರೆಯೇ ಇತ್ತು. ಮನೆಯ ಹಿರಿಯ ಹೆಣ್ಣು ಮಕ್ಕಳಾಗಿ ಅವರು ತಮ್ಮ ಆಸೆಗಳನ್ನು ಹೂತು ಹಾಕಿದ್ದರು. ದೊಡ್ಡ ಸಂಸಾರಕ್ಕೆ, ಅಂದರೆ ಆರ್ಥಿಕವಾಗಿ ಅಷ್ಟೇನೂ ಸಬಲವಲ್ಲದ ಕುಟುಂಬದ ನೊಗಕ್ಕೆ ಹೆಗಲು ಕೊಟ್ಟವರು ಅವರು. ತಂದೆಯ ನಿವೃತ್ತಿಯ ನಂತರ ಮನೆ ನಡೆಸಲು, ತಮ್ಮನ ಓದಿಗೆ ನೆರವಾಗಲು ಅವರು ತಮ್ಮ ಮದುವೆಗಳನ್ನು ಮುಂದೂಡಿದರು. ತಮ್ಮ ಕೆರಿಯರನ್ನು ಬಲಿಕೊಟ್ಟರು. ಇಂದು ಅರವಿಂದನ್ನು ದೇವರಂತ ಮನುಷ್ಯ ಎಂದು ಕರೆಯುವುದರ ಹಿಂದೆ ಆ ಇಬ್ಬರ ಅಕ್ಕಂದಿರ ಶ್ರಮವಿತ್ತು. ಅರವಿಂದ್ ಒಬ್ಬನೇ ದುಡಿಯುತ್ತಿದ್ದರೂ ಖರ್ಚುಗಳು ಬೆಟ್ಟದಷ್ಟಿದ್ದವು. ಅದರ ಬೆನ್ನಲ್ಲೇ ಅರವಿಂದ್ನ ಅಕ್ಕಂದಿರ ಬಾಣಂತನದ ಖರ್ಚುಗಳು. ಅಷ್ಟೇ ಅಲ್ಲದೆ ಮನೆಯಲ್ಲಿ ವಯಸ್ಸಾದ ಅತ್ತೆ ಮತ್ತು ಮಾವ ಇಬ್ಬರಿಗೂ ಅನಾರೋಗ್ಯ ಕಾಡತೊಡಗಿತ್ತು. ದಿನವೂ ಔಷಧಿ, ಆಸ್ಪತ್ರೆ ಎಂದು ಹಣ ನೀರಿನಂತೆ ಖರ್ಚಾಗುತ್ತಿತ್ತು. ಮಧು ಇದನ್ನೆಲ್ಲ ಹತ್ತಿರದಿಂದ ನೋಡುತ್ತಿದ್ದಳು. ಅರವಿಂದ್ ಎಷ್ಟೇ ಧೈರ್ಯವಂತನಾಗಿದ್ದರೂ ತಿಂಗಳ ಕೊನೆಯಲ್ಲಿ ಅವನ ಹಣೆಯ ಮೇಲಿನ ಸುಕ್ಕುಗಳು ಮಧುವಿಗೆ ಕಾಣಿಸುತ್ತಿದ್ದವು. ಅರವಿಂದನಿಗೆ ತನ್ನ ಹೆಂಡತಿ ಮನೆಯಲ್ಲಿದ್ದುಕೊಂಡು ತಂದೆ ತಾಯಿಯನ್ನು ನೋಡಿಕೊಂಡರೆ ಸಾಕು ಎಂಬ ಹಳೆಯ ಕಾಲದ ಆಲೋಚನೆ ಇತ್ತು. ಆದರೆ ಮಧುವಿಗೆ ತಿಳಿದಿತ್ತು, ಕೇವಲ ಭಾವನೆಗಳಿಂದ ಹೊಟ್ಟೆ ತುಂಬುವುದಿಲ್ಲ ಎಂದು. ಮಧು ತನ್ನ ನಿರ್ಧಾರಕ್ಕೆ ಅಂಟಿಕೊಂಡಳು. ಹೊರಗಡೆ ಕೆಲಸಕ್ಕೆ ಹೋಗುವುದು ಬೇಡ. ಆದರೆ ಅವಳು ಟೈಲರಿಂಗ್ ಮತ್ತು ಸಣ್ಣದೊಂದು ಉದ್ಯೋಗವನ್ನು ಪ್ರಾರಂಭಿಸಲು ಮುಂದಾದಳು. ಇದರಿಂದ ಅರವಿಂದಿಗೆ ಮೊದಲು ಸಿಟ್ಟು ಬಂದಿತು. ನಾನಿಲ್ಲವೇ ನಿನ್ನನ್ನು ಸಾಕಲು ಎಂದು ಕೇಳಿದ್ದ. ಆದರೆ ಮಧು ಹಠ ಬಿಡಲಿಲ್ಲ. ತಾಯಿಯ ಬುದ್ಧಿವಾದಕ್ಕೆ ಮಧು ಹೇಳಿದಳು, ಅಮ್ಮ, ಅರವಿಂದ್ ಅವರಿಗೆ ಧೈರ್ಯ ಇರಬಹುದು, ಆದರೆ ಆ ಧೈರ್ಯಕ್ಕೆ ಆಧಾರ ಬೇಕು. ನಯನ ಮತ್ತು ಅನು ಅಕ್ಕಂದಿರು ಮಾಡಿದಂತೆ ನಾನು ಮೌನವಾಗಿರಲು ಬಯಸುವುದಿಲ್ಲ.
ಬದಲಿಗೆ ಅವರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಈ ಸಂಸಾರವನ್ನು ನಡೆಸಲು ಬಯಸುತ್ತೇನೆ. ಇದು ಹುಚ್ಚಾಟವಲ್ಲ ಅಮ್ಮ, ಇದು ಜವಾಬ್ದಾರಿ. ನೋಡು ಅಮ್ಮ, ನಯನಕ್ಕ ಮತ್ತು ಅನು ಅಕ್ಕ ಮಾಡಿದ ತ್ಯಾಗ ಬಹಳ ದೊಡ್ಡದು. ಅವರು ಹೆಗಲು ಕೊಟ್ಟಿದ್ದಕ್ಕೆ ಈ ಮನೆ ಇವತ್ತು ನಿಂತಿದೆ. ಆದರೆ ಅವರು ತಮ್ಮನ್ನು ತಾವು ಕಳೆದುಕೊಂಡರು. ಅವರ ಮೌನವನ್ನೇ ಎಲ್ಲರೂ ಸಂತೋಷ ಅಂದುಕೊಂಡರು. ಆದರೆ ನಾನು ಹಾಗಲ್ಲ. ಅರವಿಂದ್ ಒಬ್ಬನೇ ಈ ಎಲ್ಲ ಹೊರೆ ಹೊರಲು ಸಾಧ್ಯವಿಲ್ಲ. ಅತ್ತಿಗೆಯರ ಮದುವೆ ಸಾಲ ಇನ್ನೂ ತೀರಿಲ್ಲ. ಅತ್ತೆ ಮಾವನ ಆಸ್ಪತ್ರೆ ಖರ್ಚು ಏರುತ್ತಿದೆ. ಈ ಸಂಸಾರವನ್ನು ಬರೀ ಧೈರ್ಯದಿಂದ ನಡೆಸಲು ಸಾಧ್ಯವಿಲ್ಲ ಅಮ್ಮ. ಇದಕ್ಕೆ ಧನಬಲವೂ ಬೇಕು. ಜಾನಕಮ್ಮನಿಗೆ ಈಗ ಅರ್ಥವಾಯಿತು. ಮಧು ಕೇವಲ ತನ್ನ ಸ್ವಾರ್ಥಕ್ಕಾಗಿ ಹಠ ಮಾಡುತ್ತಿಲ್ಲ. ನಯನ ಮತ್ತು ಅನು ಪಟ್ಟ ಕಷ್ಟಗಳನ್ನು ಕಂಡು ಅಂತಹದೇ ಪರಿಸ್ಥಿತಿ ತನಗೂ ಮತ್ತು ಅರವಿಂದ್ನಿಗೂ ಬರಬಾರದು ಎಂದು ದೂರದೃಷ್ಟಿಯಿಂದ ಅವಳು ಕೆಲಸಕ್ಕೆ ಹೋಗಲು ಬಯಸುತ್ತಿದ್ದಳು. ಅರವಿಂದ್ ದೇವರಂತವನು ನಿಜ. ಆದರೆ ದೇವರು ಕೂಡ ಕಷ್ಟ ಬಂದಾಗ ಕೈ ನೀಡುವುದಿಲ್ಲ ಅಮ್ಮ. ನಾನು ಅವನಿಗೆ ಗೆಳತಿಯಾಗಿ, ಪತ್ನಿಯಾಗಿ ಅವನ ಭಾರವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಅಕ್ಕಂದಿರು ಮಾಡಿದಂತೆ ಮೌನವಾಗಿ ಅಳುವುದಕ್ಕಿಂತ ಧೈರ್ಯವಾಗಿ ಹೊರಗೆ ಬಂದು ದುಡಿಯುವುದು ಲೇಸಲ್ಲವೇ? ಮಧುವಿನ ಈ ಪ್ರಶ್ನೆಗೆ ಜಾನಕಮ್ಮನ ಬಳಿ ಉತ್ತರವಿರಲಿಲ್ಲ. ಅಮ್ಮನ ಮನೆಯಲ್ಲಿ ಕಳೆದ ಆ ಒಂದು ದಿನ ಮಧುವಿಗೆ ತನ್ನ ಆಲೋಚನೆಗಳನ್ನು ಸರಿಯಾಗಿ ಜೋಡಿಸಿಕೊಳ್ಳಲು ನೆರವಾಯಿತು. ತಾಯಿ ಜಾನಕಮ್ಮನ ಮಾತಿನಲ್ಲಿ ಹಳೆಯ ತಲೆಮಾರಿನ ಭಯವಿತ್ತು. ಆದರೆ ಮಧುವಿನ ಕಣ್ಣೆದುರು ಇದ್ದುದು ಈ ಕಾಲದ ಕಠೋರ ವಾಸ್ತವ. ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಮಧು ತನ್ನ ಬ್ಯಾಗ್ ಹಿಡಿದು ನಿಂತಳು. ಹೋಗಿ ಬಾ ಮಗಳೇ, ಯಾವುದಕ್ಕೂ ಅರವಿಂದ ಮನಸ್ಸು ನೋಯಿಸಬೇಡ. ಸಂಸಾರ ಅಂದ ಮೇಲೆ ಸ್ವಲ್ಪ ಹೊಂದಾಣಿಕೆ ಇರಬೇಕು ಎಂದು ಜಾನಕಮ್ಮ ಹಾರೈಸಿದರು. ಮಧು ಮೌನವಾಗಿ ನಕ್ಕು ಅಲ್ಲಿಂದ ಹೊರಟಳು. ಮಧು ಮನೆಗೆ ಬಂದಾಗ ಹಾಲ್ನಲ್ಲಿ ಅರವಿಂದ್ ಒಬ್ಬನೇ ಕುಳಿತಿದ್ದ. ಟೇಬಲ್ ಮೇಲೆ ಹರಡಿಕೊಂಡಿದ್ದ ಆಸ್ಪತ್ರೆಯ ಬಿಲ್ಗಳು ಮತ್ತು ಹಾಲಿನ ಡೈರಿ ಅವನ ತಲೆನೋವನ್ನು ಹೆಚ್ಚಿಸಿದ್ದವು. ಮಧು ಬಂದದ್ದನ್ನು ಕಂಡು ಅವನು ಮಾತನಾಡಿಸಲಿಲ್ಲ. ಅವನ ಮುಖದಲ್ಲಿ ಹೆಂಡತಿ ಮುನಿಸಿಕೊಂಡು ತವರಿಗೆ ಹೋಗಿ ಬಂದಿದ್ದಾಳೆ ಎಂಬ ಅಸಮಾಧಾನಕ್ಕಿಂತ ಒಬ್ಬನೇ ಮನೆಯನ್ನು ಹೇಗೆ ನಿಭಾಯಿಸಲಿ ಎಂಬ ಕಳವಳವೇ ಹೆಚ್ಚಾಗಿತ್ತು. ಮಧು ನಿಧಾನವಾಗಿ ಅಡುಗೆ ಮನೆಗೆ ಹೋಗಿ ಒಂದು ಲೋಟ ಕಾಫಿ ಮಾಡಿಕೊಂಡು ಬಂದು ಅವನ ಮುಂದಿಟ್ಟಳು. ಅರವಿಂದ್ ಕಾಫಿ ಕಪ್ ಕೈಗೆತ್ತಿಕೊಳ್ಳುತ್ತಾ ಕಠೋರ ಧ್ವನಿಯಲ್ಲಿ ಹೇಳಿದ, ನೋಡು ಮಧು, ನೀನು ಅಮ್ಮನ ಮನೆಗೆ ಹೋಗಿ ಬಂದ ತಕ್ಷಣ ನನ್ನ ನಿರ್ಧಾರ ಬದಲಾಗುವುದಿಲ್ಲ. ಈ ಮನೆಯ ಮರ್ಯಾದೆ ನನಗೆ ಮುಖ್ಯ. ನಾನು ಬದುಕಿರುವವರೆಗೂ ನಿನ್ನನ್ನು ಕೆಲಸಕ್ಕೆ ಕಳುಹಿಸಿ ಆ ಹಣದಲ್ಲಿ ಸಂಸಾರ ಮಾಡುವ ದೀನಸ್ಥಿತಿ ನನಗಿಲ್ಲ. ಮಧು ಅವನ ಎದುರಿನ ಸೋಫಾದಲ್ಲಿ ದೃಢವಾಗಿ ಕುಳಿತಳು. ಅರವಿಂದ್, ಇದು ದೈನ್ಯ ಸ್ಥಿತಿಯಲ್ಲ, ಇದು ವಾಸ್ತವ. ನೀವು ಈ ಟೇಬಲ್ ಮೇಲೆ ಹರಡಿರುವ ಕಾಗದಗಳನ್ನು ನೋಡಿ. ಕಳೆದ ತಿಂಗಳ ಅಮ್ಮನ ಆಪರೇಷನ್ ಸಾಲಕ್ಕೆ ಇನ್ನೂ ಬಡ್ಡಿ ಕಟ್ಟುತ್ತಿದ್ದೇವೆ. ಮುಂದಿನ ತಿಂಗಳು ನಾದಿನಿಯ ಸೀಮಂತಕ್ಕೆ ಹಣ ಬೇಕು. ಇದೆಲ್ಲವನ್ನು ನಿಮ್ಮ ಒಬ್ಬರ ಸಂಬಳದಲ್ಲಿ ಹೇಗೆ ನಿಭಾಯಿಸುತ್ತೀರಿ? ಅರವಿಂದ್ ತನ್ನ ಅಹಂಕಾರವನ್ನು ಬಿಡದೆ, ಅದನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ. ಸಾಲ ಮಾಡಿಯಾದರೂ ಜವಾಬ್ದಾರಿ ತೀರಿಸುತ್ತೇನೆ. ಮನೆ ಮಗನಾಗಿ ಅದು ನನ್ನ ಕರ್ತವ್ಯ ಎಂದನು. ಮಧು ನಕ್ಕಳು. ಆದರೆ ಆ ನಗುವಿನಲ್ಲಿ ವ್ಯಂಗ್ಯವಿರಲಿಲ್ಲ, ಅತಿಯಾದ ಕಾಳಜಿ ಇತ್ತು. ಸಾಲ ಮಾಡುವುದು ಧೈರ್ಯವಲ್ಲ ಅರವಿಂದ್, ಅದು ಹಳ್ಳಕ್ಕೆ ಬಿದ್ದಂತೆ.
ನಯನ ಮತ್ತು ಅನು ತಮ್ಮ ಇಡೀ ಜೀವನವನ್ನು ಈ ಮನೆಯ ತ್ಯಾಗಕ್ಕೆ ಮುಡಿಪಾಗಿಟ್ಟರು. ಅವರು ಕೆಲಸಕ್ಕೆ ಹೋಗಿದ್ದರೆ ಇವತ್ತು ಈ ಮನೆಗೆ ಈ ಸಾಲದ ಹೊರೆ ಇರುತ್ತಿರಲಿಲ್ಲ. ನೀವು ದೇವರಂಥ ಮನುಷ್ಯ ಇರಬಹುದು, ಆದರೆ ದೇವರು ಕೂಡ ಮನುಷ್ಯನಿಗೆ ಬುದ್ಧಿ ಕೊಟ್ಟಿದ್ದಾನೆ. ನಾನು ಹೊರಗೆ ಹೋಗಿ ದುಡಿಯುವುದಿಲ್ಲ, ಬದಲಿಗೆ ಇಲ್ಲಿಯೇ ಹೊಲಿಗೆ ಕೆಲಸ ಮಾಡುತ್ತೇನೆ. ನಿಮ್ಮ ಗೌರವ ಕಡಿಮೆಯಾಗುವುದಿಲ್ಲ, ಬದಲಿಗೆ ನಿಮ್ಮ ಹೆಗಲ ಮೇಲಿನ ಹೊರೆ ಕಡಿಮೆಯಾಗುತ್ತದೆ. ಅರವಿಂದ್ ಸಿಟ್ಟಿನಿಂದ ಎದ್ದನು. ಜನ ಏನೆಂದುಕೊಳ್ಳುತ್ತಾರೆ ಗೊತ್ತಾ? ಅರವಿಂದ್ನಿಗೆ ತನ್ನ ಹೆಂಡತಿಯನ್ನು ಸಾಕುವ ಯೋಗ್ಯತೆ ಇಲ್ಲ ಅಂದುಕೊಳ್ಳುತ್ತಾರೆ. ಮಧು ಕೂಡ ಎದ್ದು ಅವನ ಕಣ್ಣುಗಳಲ್ಲಿ ಕಣ್ಣಿಟ್ಟು ಹೇಳಿದಳು, ಜನ ಬಂದು ನಿಮ್ಮ ಸಾಲ ತೀರಿಸುವುದಿಲ್ಲ ಅರವಿಂದ್. ಜನ ಬಂದು ಅಮ್ಮನಿಗೆ ಮದ್ದು ತರುವುದಿಲ್ಲ. ಈ ಸಂಸಾರ ನಮಗೆ ಸೇರಿದ್ದು. ನಾವಿಬ್ಬರು ಮೊದಲಿನ ಹಾಗೆ ಸ್ನೇಹಿತರಾಗಿರಬೇಕೆಂದರೆ ನಮ್ಮ ನಡುವೆ ಹಣದ ಒತ್ತಡ ಇರಬಾರದು. ನಾನು ನಿಮ್ಮ ಕೆಲಸದಾಕೆಯಾಗಿ ಮನೆಯೊಳಗೆ ಇರಲು ಬಯಸುವುದಿಲ್ಲ. ನಿಮ್ಮ ಬದುಕಿನ ಪಾಲುದಾರಳಾಗಿ ಹೊರಗಿನ ಪ್ರಪಂಚವನ್ನು ಎದುರಿಸಲು ಬಯಸುತ್ತೇನೆ. ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ನನಗೆ ಬೆಂಬಲ ಕೊಡಿ. ಇಲ್ಲದಿದ್ದರೆ ನಾವು ಪ್ರತಿದಿನ ಹೀಗೆ ಜಗಳವಾಡುತ್ತಾ ನೆಮ್ಮದಿ ಕಳೆದುಕೊಳ್ಳಬೇಕಾಗುತ್ತದೆ. ಅರವಿಂದ್ನಿಗೆ ಮಾತು ಬರದಾಯಿತು. ಮಧುವಿನ ತರ್ಕದ ಮುಂದೆ ಅವನ ಪೊಳ್ಳು ಗೌರವ ಮಂಕಾಗಿತ್ತು. ಮಧು ಕೈ ಹಿಡಿದು ಹೇಳಿದಳು, ಸಹಾಯ ಪಡೆಯುವುದು ಕೀಳರಿಮೆಯಲ್ಲ ಅರವಿಂದ್, ಅದು ಪ್ರೀತಿ. ಅರವಿಂದ್ ಅಂದು ಮೊದಲ ಬಾರಿಗೆ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟನು. ಅವನ ಕಣ್ಣುಗಳಲ್ಲಿನ ಬಿಗಿ ಸಡಿಲವಾಗಿತ್ತು. ಆ ರಾತ್ರಿ ಆ ಮನೆಯಲ್ಲಿ ಮತ್ತೆ ಹಳೆಯ ಸ್ನೇಹದ ಚಿಗುರು ಮೂಡತೊಡಗಿತ್ತು. ಮಧು ಕೆಲಸ ಶುರು ಮಾಡಿದಳು. ಆರಂಭದಲ್ಲಿ ಅರವಿಂದ್ನಿಗೆ ಸ್ವಲ್ಪ ಮುಜುಗರವಾದರೂ ತಿಂಗಳ ಕೊನೆಯಲ್ಲಿ ಇಬ್ಬರ ಆದಾಯ ಸೇರಿ ಮನೆಯ ಖರ್ಚುಗಳು ಸರಾಗವಾಗಿ ನಡೆದಾಗ ಅವನಿಗೆ ಮಧುವಿನ ನಿರ್ಧಾರದ ಬೆಲೆ ತಿಳಿಯಿತು. ಕೆಲವು ತಿಂಗಳುಗಳ ನಂತರ ಮನೆಯಲ್ಲಿ ಬದಲಾವಣೆಗಳು ಕಂಡವು. ಮಧು ಸಂಪಾದಿಸಿದ ಹಣದಿಂದ ಅತ್ತೆಯ ಆಸ್ಪತ್ರೆ ಬಿಲ್ ಕಟ್ಟಿದಾಗ ಅರವಿಂದ್ನ ಕಣ್ಣಲ್ಲಿ ಒಂದು ರೀತಿಯ ನೆಮ್ಮದಿ ಕಂಡಿತು. ಹೆಂಡತಿಯ ಈ ಸಬಲತೆ ಅವನ ಮೇಲಿನ ಒತ್ತಡವನ್ನು ಕಡಿಮೆ ಮಾಡಿತು. ಜಾನಕಮ್ಮನಿಗೆ ಈಗ ಅರ್ಥವಾಯಿತು, ಮಧು ಮಾಡುತ್ತಿರುವುದು ಗಂಡನ ವಿರುದ್ಧದ ಬಂಡಾಯವಲ್ಲ, ಬದಲಿಗೆ ಸಂಸಾರ ಎಂಬ ನೊಗವನ್ನು ಇಬ್ಬರು ಸಮವಾಗಿ ಎಳೆಯುವ ಪ್ರಯತ್ನ ಎಂದು. ಮನೆಯಲ್ಲಿ ಮತ್ತೆ ಹಳೆಯ ಸ್ನೇಹ, ಒಮ್ಮತ ಮೂಡಿತು. ಆದರೆ ಈ ಬಾರಿ ಅದು ಕೇವಲ ಪ್ರೀತಿಯ ಮೇಲೆ ಮಾತ್ರವಲ್ಲದೆ ಪರಸ್ಪರ ಗೌರವ ಮತ್ತು ಆರ್ಥಿಕ ಭದ್ರತೆಯ ಮೇಲೂ ನಿಂತಿತ್ತು. ಒಂದು ಸುಂದರ ಸಂಸಾರಕ್ಕೆ ಕೇವಲ ಒಬ್ಬರ ಶ್ರಮ ಸಾಲದು. ಕಷ್ಟಗಳು ಬಂದಾಗ ನಾನು ನೋಡಿಕೊಳ್ಳುತ್ತೇನೆ ಎನ್ನುವ ಗಂಡನಿಗೆ ನಾನು ಜೊತೆಗಿದ್ದೇನೆ ಎನ್ನುವ ಹೆಂಡತಿ ಸಾಥ್ ಸಿಕ್ಕರೆ ಆ ಸಂಸಾರ ನಂದನವನವಾಗುತ್ತದೆ. ಸಂಪ್ರದಾಯಗಳು ಮನುಷ್ಯನ ಪ್ರಗತಿಗೆ ಅಡ್ಡಿಯಾಗಬಾರದು. ಈ ಕಥೆಯು ಹೆಣ್ಣಿನ ಸ್ವಾವಲಂಬನೆ ಸಂಸಾರವನ್ನು ಒಡೆಯುವುದಿಲ್ಲ, ಬದಲಿಗೆ ಕುಟುಂಬದ ಅಡಿಪಾಯವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ ಎಂಬ ಸಂದೇಶವನ್ನು ಸಾರುವುದು. ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಹೊಸ ಕತೆಗಳಿಗಾಗಿ ನಮ್ಮ Suryoday Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.